ಮುಂಡರಗಿ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದ ಭೂಮಿ ಪೂಜೆ ಮತ್ತು ಅಡಿಗಲ್ಲು ಸಮಾರಂಭ ಜರುಗಿತು. ಭೂಮಿ ಪೂಜೆಯನ್ನು ಕನಕಗುರು ಪೀಠದ ಪರಮಪೂಜ್ಯ ನಿರಂಜನಾನಂದಪುರಿ ಶ್ರೀಗಳು ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶ್ರೀಗಳು, ಮುರುಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡುತ್ತಿರುವುದು ಬಹಳ ಖುಷಿ ತಂದಿದೆ. ಇದರೊಂದಿಗೆ ಶಿಕ್ಷಣಕ್ಕೆ ಒತ್ತು ಕೊಡುವ ಕೆಲಸ ಮಾಡಬೇಕು. ದೇವಸ್ಥಾನಗಳು ನಮ್ಮನ್ನು ಧಾರ್ಮಿಕವಾಗಿ ಜಾಗೃತಿಗೊಳಿಸಿದರೆ ಶಿಕ್ಷಣ ಸಾಮಾಜಿಕವಾಗಿ ಜಾಗೃತಗೊಳಿಸುವ ಕೆಲಸ ಮಾಡುತ್ತದೆ. ಯಾವುದೇ ಸಮುದಾಯ ಬೆಳೆಯಬೇಕಾದರೆ ಶಿಕ್ಷಣ ಮತ್ತು ಆರ್ಥಿಕತೆ ಎರಡರಲ್ಲೂ ಬೆಳೆದಾಗ ಬಲಿಷ್ಠವಾದ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಶಾಸಕ ಜಿ.ಎಸ್. ಪಾಟೀಲ್, ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಆಗುವುದರಿಂದ ಎಲ್ಲ ಜನರು ಇಲ್ಲಿ ಬರುತ್ತಾರೆ. ಈಗಾಗಲೇ ದೇವಸ್ಥಾನ ನಿರ್ಮಾಣಕ್ಕೆ ನಾನು 10 ಲಕ್ಷ ರೂಪಾಯಿ ನೀಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ಒದಗಿಸಲಾಗುವುದು ಎಂದು ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯ ಎಸ್.ವಿ. ಸಂಕನೂರು ಮಾತನಾಡಿ, ದೇವಸ್ಥಾನ ನಿರ್ಮಾಣಕ್ಕೆ ನಾನು ಕೂಡ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಮರಡಪ್ಪ ಹಳ್ಳಿ, ಮುಖಂಡರಾದ ವೈ.ಎನ್. ಗೌಡರ, ಮಂಜುನಾಥ್ ಮುಂಡವಾಡ, ಹೇಮಗಿರೀಶ್ ಹಾವಿನಾಳ, ನಾಗರಾಜ್ ನವಿಲಿನಿ, ಮಲ್ಲಿಕಾರ್ಜುನ ಕೊಡಲಿ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಪಿಡಿಒ, ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ದೇವಸ್ಥಾನಕ್ಕೆ ಎಷ್ಟು ಆದ್ಯತೆಯನ್ನ ಕೊಡ್ತೀರೋ ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕೂ ಕೂಡ ಅಷ್ಟೇ ಆದ್ಯತೆಯನ್ನ ಕೊಟ್ರೆ ಉತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂತಹ ಮಾತನ್ನು ಹೇಳಿ, ಇವತ್ತು ಭೂಮಿ ಪೂಜೆ ಆದಂತಹ ದೇವಸ್ಥಾನ ಯಾವುದೇ ವಿಘ್ನಗಳಿಲ್ದಲೆ ನಿರ್ವಿಘ್ನವಾಗಿ ಸಂಪೂರ್ಣ ಕಟ್ಟಡ ನಿರ್ಮಾಣ ಆಗಲಿ. ಜಿ.ಎಸ್. ಪಾಟೀಲ್ ಸ್ವಾಮಿ ಅವ್ರು ಹೇಳಿದ್ರು, ಸ್ವಾಮೀಜಿಯವ್ರ ಕಡೆನೇ ಉದ್ಘಾಟನೆ ಮಾಡಿಸ್ರಿ ಅಂತ. ನಾನು ಹೇಳ್ತೇನೆ, ಅವರ ಅಧಿಕಾರ ಅವಧಿ ಒಳಗಡೆನೆ ಅವ್ರು ಬಂದು
60, 70, 120 ಜಾಗದಲ್ಲಿ ಅದು ಮೇನ್ ರೋಡಿಗೆ ಒಂದು ಭವ್ಯ ಆದಂತ ಮಂದಿರ ಇಲ್ಲಿ ಬಂದ್ರೆ ಮುರುಡಿ ಗ್ರಾಮ ಈ ಭಾಗದಲ್ಲಿ ಎಲ್ಲಾರು ಇಲ್ಲೇ ಬಂದ ಬೀರದೇವರಿಗೆ ನಡ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆಗುತ್ತೆ. ಯಾಕಂದ್ರೆ ನೀವು ಹಾಲ್ ಮತ್ತವ್ರು ಹೆಂಗದಿರಿ ಅಂದ್ರೆ ಮನಸ್ಸು ಮಾಡಿದ್ರೆ ಯಾವುದೋ ನಿಲ್ಲಂಗಿಲ್ಲ ನಿಮಗೆ. ಅಂತ ಒಂದು ಶಕ್ತಿ ಆ ಬೀರದೇವರು ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ ಕನಕ ಗುರುಪೀಠದ ಪೂಜ್ಯರು ಇವತ್ತು ಅವ್ರನ್ನ ಬಂದ್ ಇವತ್ತು ಅದ್ರ ಅವರ ಅಮೃತದಿಂದ ಇದು ಪೂಜೆ ಆಗೈತಿ ಅಂದ್ರೆ ಇದು ನಿಲ್ಬೇಡ, ಇದು ಸಂಪೂರ್ಣವಾಗಿ ಬೇಗ ಬೇಗ ಅದನ್ನು ಮುಗಿಸಿ ಮತ್ತೆ ಪೂಜ್ಯರ ಅಮೃತ ಹಸ್ತದಿಂದನೇ ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವು ನೀವು ಎಲ್ಲ ಮಾಡೋಣ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನೀವೆಲ್ಲ ಯಾವ ರೀತಿಯಾಗಿ ದುಡ್ಡು ಕೂಡಿಸ್ತೀರಿ? ನೀವು ಇವತ್ತು ಒಂದು 10 ಲಕ್ಷ ಕೂಡಿಸಿದ್ರೆ ನಾನು ಅದಕ್ಕೆ ನಿಮ್ಗೆ 20 ಲಕ್ಷ ಕೊಡ್ತೀನಿ.
20 ಲಕ್ಷ ಕೊಡಿಸಿದ್ರೆ 40 ಲಕ್ಷ ಕೊಡ್ತೀನಿ. ಅದಕ್ಕೆ ಆ ರೀತಿಯಾಗಿ ನೀವು ಎಲ್ಲ ನೀವೇ ನಮ್ಗೇನು ಬಡತನ ಕೊಟ್ಟಿಲ್ಲ. ಅದಕ್ಕೆ ನಿಮ್ಮ ಪವಿತ್ರತೆ ನಿಮ್ಗೆಲ್ಲ ಗುರ್ತಿದೆ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಪೂಜ್ಯರಿಂದ ಪೂಜೆ ಆಗ್ಬೇಕು ಅವ್ರು. ಅದಕ್ಕೆ ನೀವೆಲ್ಲ ಆ ರೀತಿ, ಯಾಕಂದ್ರೆ ಮುರುಡಿ ಗ್ರಾಮ ಮತ್ತು ಈ ಭಾಗದ ಎಲ್ಲ ನೀವು ಹಾಲ್ಮತ್ ಸಮಾಜದವ್ರು ಒಗ್ಗಟ್ಟಿನಿಂದ ಯಾರಿಗೆ ಎಷ್ಟು ಸಾಧ್ಯ ಆಗುತ್ತೆ. ಯಾಕಂದ್ರೆ ಈಗ ಮುರುಡಪ್ಪ ಒಬ್ಬನ ಮಾಡ್ಬೇಕು, ನಮ್ಮ ಹಳ್ಳಿ ಒಬ್ಬನ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಇವೆಲ್ಲ ಆಗುದಿಲ್ಲ. ಎಲ್ಲಾರು ಕೈ ಜೋಡಿಸ್ಬೇಕು. ಮುಕ್ತ ಮನಸ್ಸಿನಿಂದ ಇದಕ್ಕೆ ದೇಣಿಗೆಯನ್ನು ಕೊಡ್ರಿ. ಇನ್ನ ಏನಾದ್ರೂ ಹೆಚ್ಚು ಕಡಿಮೆ ಇದ್ರಿ ಜಿ ಎಸ್ ಪಾಟೀಲ್ ನಿಮ್ ಜೊತೆ ಇರ್ತಾನೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು.